ಮೇಡಮ್, ಈ ಬಾರಿ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ.
ಹಾ ಸರ್.
ನಿಮ್ಗೆ ಗೊತ್ತಿರ್ಬೋದು, ನೋಡ್ತಾ ಇರ್ತೀರಲ್ಲ ಬಿಗ್?
ನೋಡ್ತಾ ಇದೀವಿ ಸರ್. 12 11ನೇ ಸೀಸನ್ ಗಂಟ ನೋಡಿದೀವಿ.
ಯಾರು ಇಷ್ಟ ಆಗಿದ್ರು ನಿಮ್ಗೆ 12ನೇ ಸೀಸನ್ ಅಲ್ಲಿ?
ಸರ್, ನಾನು ಚೆನ್ನಾಗಿ ಎಲ್ಲ ಸ್ಟಾರ್ಟಿಂಗ್ ಇಂದಾನು ನೋಡ್ತಾ ಇದ್ದೀನಿ. ಎರಡನೇ ಸೀಸನ್ ಮಾತ್ರ ನೋಡ್ಲಿಲ್ಲ, ಎಲ್ಲ ಸೀಸನ್ ನೋಡ್ತಾ ಇದ್ದೀನಿ. 11ನೇ ಸೀಸನ್ ಅಲ್ಲಿ ನನ್ಗೆ ಏನಪ್ಪಾ ಅಂದ್ರೆ ಚೆನ್ನಾಗಿದೆ ಎಲ್ಲ. ನಾನು ಯಾರೇ ವಿನ್ನರ್ ಆದ್ರೂ ಚೆನ್ನಾಗಿ ಆಟ ಆಡೋರ್ನೇ ವಿನ್ನರ್ ಮಾಡ್ತಾರೆ. ಆದ್ರೆ ಸೆಲೆಕ್ಟ್ ಮಾಡೋದು ಸ್ವಲ್ಪ ಚೆನ್ನಾಗಿ ನೋಡಿ ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಸರ್.
ಯಾವ ರೀತಿ ಇರ್ಬೇಕಂತ ಸೆಲೆಕ್ಟ್ ಮಾಡೋರು ಅಂದ್ರೆ?
ಸರ್, ಏನಂದ್ರೆ ಇವ್ರು ಫಿಲಂ ಇಂಡಸ್ಟ್ರಿಯಲ್ಲಿ ಇರೋರ್ನೇ ಜಾಸ್ತಿ ಇದ್ ಮಾಡ್ತಾರೆ, ಸೆಲೆಬ್ರಿಟಿನೇ. ಅದ್ರ ಜೊತೆಗೆ ಸೆಲೆಬ್ರಿಟಿನೂ ಒಂದ್ ಅರ್ಧ ಜನನ ಹಾಕ್ಲಿ. 11 ಜನ 20 ಜನ ಇರೋವಾಗ 10 ಜನ ಸೆಲೆಬ್ರಿಟಿನ ಹಾಕಿದ್ರೆ ಇನ್ನೊಂದ್ 10 ಜನ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಕೂಲಿ ಮಾಡೋರ್ ಮಕ್ಕಳು, ಈ ಕಷ್ಟಪಟ್ಟು ಮಕ್ಕಳನ್ನ ಎಜುಕೇಶನ್ ಕೊಡಿಸ್ತಾ ಇರ್ತಾರೆ. ನಮ್ಮ ಮಕ್ಳು ಮುಂದೆ ಬರ್ಬೇಕಂತ ಅಪ್ಪ ಅಮ್ಮ ಆಸೆ ಇಟ್ಟಿರ್ಕೊಂಡಿರ್ತಾರೆ. ಕನಸು ಕಷ್ಟಪಟ್ಟು ಮುಂದೆ ಬರ್ಬೇಕಂತ ಇರೋರ್ಗೆ, ಈ ಶ್ರಮ ಪಟ್ಟು ಮಾಡ್ತಾ ಇರೋಂಥವ್ರಿಗೆ, ಈಗ ರೈತರ ಮಕ್ಳಿಗೆ, ಈಗ ಒಂದ್ ಗಾರೆ ಕೆಲಸ ಮಾಡೋರು, ಒಂದ್ ಮನೆ ಕೆಲಸ ಮಾಡೋರ್ ಮಕ್ಳು, ಅವ್ರ ಅಪ್ಪ ಅಮ್ಮ 108 ಕನ್ಸು ಕಟ್ಕೊಂಡಿದ್ದಾರೆ, ನಮ್ಮ ಮಕ್ಳು ಟಿವಿಯಲ್ಲಿ ಬರ್ಬೇಕು, ನಮ್ಮ ಮಕ್ಳು ಏನಾದ್ರು ಅಚೀವ್ಮೆಂಟ್ ಮಾಡ್ಬೇಕು ಅಂತ. ಅಂತವ್ರಿಗೂ ಒಂದ್ ಅರ್ಧ ಜನಕ್ಕೆ, ಒಂದ್ 10 ಜನಕ್ಕೆ ಚಾನ್ಸ್ ಕೊಟ್ರೆ, ಒಂದ್ 10 ಜನ ಸೆಲೆಬ್ರಿಟಿನ ಹಾಕಿದ್ರೆ ಒಳ್ಳೇದಿರುತ್ತಲ್ವಾ ಅಂತ.
ಅವರು ಕೂಡ TRP ಅನ್ನೋದು ಇಂಪಾರ್ಟೆಂಟ್ ಆಗುತ್ತಲ್ಲ, ಜನರು ನೋಡ್ಬೇಕಲ್ವಾ?
ಸರ್, ಜನ
ಆ ಕಾರಣದಿಂದ ಹಾಕ್ತಾರೆ, ಬಟ್ ಸಾಮಾನ್ಯ ಜನರಿಗೆ ಅವಕಾಶ ಕೊಡ್ಬೇಕು, ಹೌದು.
ಹೌದು ಸರ್.
ಬಟ್ ಇದು ಪ್ರತಿ ಸಲ ಕೂಡ ಆಗ್ತಾ ಇಲ್ಲ.
ಹೌದು ಸರ್.
ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಅಂದ್ರೆ ಫುಲ್ ಸೆಲೆಬ್ರಿಟಿಗೆ ಕೊಡೋ ಬದಲು ಈಗ ಸೀರಿಯಲ್ ಅಲ್ಲಿ ನೋಡಿರ್ತೀವಿ, ಫಿಲಮ್ ಅಲ್ಲಿ ನೋಡಿರ್ತೀವಿ, ಓ ಇವ್ರ ನೋಡಿದೀವಿ ಅಂತ ಗುರ್ತಿಸ್ತಾರೆ. ಏನೂ ಗೊತ್ತಿಲ್ಲದೆ ಇರೋಂಥವ್ರು.
ಅವ್ರು ನೋಡ್ತಾ ಇದ್ರೆ ಮತ್ತೆ ಬೇಜಾರ್ ಅನ್ಸುತ್ತಾ? ಈಗ ಅಲ್ಲಿ ಸೀರಿಯಲ್ ಕೂಡ
ಸೀರಿಯಲ್ ಅಲ್ಲಿ ನೋಡ್ತಾ ಇರ್ತೀವಿ, ಅವರೇ ಬಂದಿದ್ದಾರೆ, ಅವ್ರು ಆಲ್ರೆಡಿ ದುಡ್ಡು ಮಾಡಿರ್ತಾರೆ ಸರ್. ಅವ್ರನ್ನೇ ಮತ್ತೆ ಹಾಕಿ ಅವರೇ ವಿನ್ನರ್ ಆದ್ರೆ ಅವ್ರ ಹತ್ರ ದುಡ್ಡಿರೋರ್ಗೆ ದುಡ್ಡು ಕೊಡೋ ಬದಲು ಹಸ್ಕೊಂಡಿರೋರ್ಗೆ ಅನ್ನ ಕೊಟ್ರೆ ಒಳ್ಳೇದಲ್ವಾ ಸರ್? ಈಗೇನು ಇರಲ್ಲ ಅಂತವ್ರಿಗೆ 1 ಲಕ್ಷ ದುಡ್ಡು ಬಂದ್ರು ಎಷ್ಟೋ ಹೆಲ್ಪ್ ಆಗುತ್ತಲ್ವಾ? ಕೂಲಿ ಮಾಡ್ತಾ ಇರ್ತಾರೆ, ಈಗ 10,000 ರೂಪಾಯಿಗೆ ಅಪ್ಪ ಅಮ್ಮ ಕೆಲಸ ದುಡಿತಾ ಇರ್ತಾರೆ, ಎಜುಕೇಶನ್ ಕೊಡಿಸ್ಬೇಕಂತಾರೆ. ಅಂತ ಸ್ಟೂಡೆಂಟ್ಗೂ ಕೂಡ 18 ವರ್ಷದ ಮೇಲ್ಪಟ್ಟವ್ರಿಗೆ ಅವಕಾಶ ಕೊಡ್ಬೋದಲ್ಲ ಸರ್?
ಸಾಮಾನ್ಯ ಜನರು ಅಂದ್ರೆ?
ಸಾಮಾನ್ಯ ಜನರಂದ್ರೆ ಅಪ್ಪ ಅಮ್ಮ 108 ಕನಸುಗಳು ಕಟ್ಕೊಂಡು ಕೆಲಸ ಮಾಡ್ತಾರೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಸರ್, ಕೆಲಸ ಮಾಡ್ತಾ ಇರ್ತಾರೆ. ಇವಾಗ ನನಗೂ ಇಬ್ರು ಹೆಣ್ಮಕ್ಳಿದ್ದಾರೆ. ನಾನು ಮನೆ ಕೆಲಸ ಮಾಡ್ತಾ ಇದ್ದೆ, ಅಡುಗೆ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ಒಂದು ಕಾಡಿ ಮೆಣಸು ಮಾಡ್ಕೊಂಡಿದ್ದೀನಿ, ನಮ್ಮ ಮಕ್ಳಿಗೇನೋ ಎಜುಕೇಶನ್ ಕೊಡಿಸ್ಬೇಕು ಅಂತ. ಅಂದ್ರೆ ನಮ್ಮಂತವ್ರು ಎಷ್ಟೋ ಜನ ಅಪ್ಪ ಅಮ್ಮ ಆಸೆ ಕಟ್ಕೊಂಡಿರ್ತಾರೆ, ಅಂತವ್ರ ಮಕ್ಳು ಕೊಡ್ಬೋದಲ್ಲ ಅವಕಾಶ.
ಅಕಸ್ಮಾತ್ ನಿಮ್ಗೆ ಎಲ್ಲಾರು ಚಾನ್ಸ್ ಸಿಕ್ಕರೆ ನೀವು ಹೋಗ್ತೀರಾ ಬಿಗ್ ಬಾಸ್?
ಸರ್, ನಮ್ಗೆಲ್ಲ ಅವಕಾಶ ಎಲ್ಲಿ ಸಿಗುತ್ತೆ?
ಹೇಗೆ ಯಾಕೆ ಸಿಗಲ್ಲ ಹೇಳಿ?
ಸಿಕ್ಕಿದ್ರೆ ಹೋಗ್ತೀವಿ ಸರ್.
ಯಾಕೆ ಸಿಗಬಾರ್ದು ಹೇಳಿ?
ಸಿಕ್ಕಿದ್ರೆ ಹೋಗ್ತೀನಿ ಸರ್.
ಹೋಗ್ತೀರಾ ಅಂದ್ರೆ ಜನರನ್ನ ಯಾವ ರೀತಿ ನೀವು ಅಲ್ಲಿ ಮನರಂಜನೆ ಕೊಡ್ತೀರಾ?
ಸರ್, ನಮ್ದು ರಿಯಾಲಿಟಿ ನಾವು ಏನಿರುತ್ತೋ ಅಷ್ಟೇ ನಾವು ಮಾಡಬಲ್ಲೆ ಸರ್. ಅದರಲ್ಲಿ ಆಕ್ಟಿಂಗ್ ಮಾಡಿದ್ರೆ ದುಡ್ಡು ಬರುತ್ತೆ. ನಾವು ಫಿಲಮು ಸೀರಿಯಲ್ ಅಲ್ಲ ಅದು ಮಾಡೋದು, ಅದು ರಿಯಾಲಿಟಿ ಶೋ. ಹಂಗಾಗಿ ನಾವ್ ಹೆಂಗಿರ್ತೀವೋ ಹಂಗೆ, ನಾವು ಹೆಂಗ್ ನಡ್ಕೊಂತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಸರ್, ಅಂದ್ರೆ ಒಬ್ರು ಇವ್ರು ಹೋಗ್ಬೇಕಪ್ಪ, ನನ್ಗೆ ಯಾಕೆ ಇವ್ರನ್ನ ಬಿಗ್ ಬಾಸ್ ಅಲ್ಲಿ ನೋಡಕ್ ತುಂಬಾ ಆಸೆ ಇದೆ.
ಹಾ ಸರ್.
ಈ ವ್ಯಕ್ತಿ ಆಗಿರ್ಬೋದು, ಯಾರೋ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಯಾರು ಪರವಾಗಿಲ್ಲ, ಯಾರು?
ಹಾ ಸರ್. ಸರ್, ಇವಾಗ ಮಹಾನಟಿ ಅಂತ ಒಂದು ಸೀರಿಯಲ್ ಸ್ಟಾರ್ಟ್ ಆಗಿದೆ, ಇದು ಶೋ ಸ್ಟಾರ್ಟ್ ಆಗಿದೆ, ರಿಯಲ್ ಸ್ಟಾರ್ಟ್ ಆಗಿದೆ. ಅದು ಒಂದು ಹುಡುಗಿ ಬರುತ್ತೆ, ಅವರು ಉತ್ತರ ಕರ್ನಾಟಕನ ಏನೋ ಬರುತ್ತೆ ಒಂದು. ಇವರು ನನ್ಗೆ ಹುಟ್ಟಿದ ತಕ್ಷಣನೇ ಅಪ್ಪ ಅಮ್ಮ ಬಿಸಾಕಿ ಇದ್ರಲ್ಲಿ ಹೋಗಿದ್ರು ಅಂತ ಹೇಳ್ತದೆ. ಆ ಹುಡುಗಿ ಹೆಸರು ನನ್ಗೆ ಅಷ್ಟು ಗೊತ್ತಿಲ್ಲ. ಅಂತವ್ರಿಗೆ ಈಗ ಅಪ್ಪ ಅಮ್ಮ ಇಲ್ಲ ನನ್ಗೆ, ನಿಮ್ಗೆಲ್ಲ ಒಂದು ಅಪ್ಪ ಅಮ್ಮ ಇದೆ, ನನ್ಗೆ ಊರೆಲ್ಲ ಅಪ್ಪ ಅಮ್ಮನ ಎಷ್ಟೋ ಜನ ಅಪ್ಪ ಅಮ್ಮನ ಪ್ರೀತಿ ಸಿಕ್ಕಿದೆ ಅಂತಾರೆ. ಅಂತ ಅನಾಥ ಮಕ್ಕಳಿಗೆ ಕೊಟ್ರೆ ತುಂಬಾ ಹೆಲ್ಪ್ ಆಗುತ್ತಲ್ಲ ಸರ್?
ಎತ್ತ ಅಪ್ಪ ಅಮ್ಮ ಎಲ್ಲಿರ್ತಾರೆ, ಅದೇ ಬೇರೆಯವರೆಲ್ಲ ಅಪ್ಪ ಅಮ್ಮನಿಗಿಂತ ಹೆಚ್ಚಾಗಿ ಪ್ರೀತಿ ತೋರಿಸಿ ಒಂದು ಇದರಿಂದ ಟ್ರಸ್ಟ್ ಇಂದನೇ ಏನೋ ಸಾಕಿರ್ತಾರೆ, ಅಂತವ್ರಿಗೆ ಅವಕಾಶ ಕೊಡ್ಬೋದಲ್ಲ ಸರ್.
ಹಾ ಹಾ. ನಿಮ್ಮ ಯಾರು ಫೇವ್ರೇಟ್ ಹೀರೋ ಯಾರು ನಿಮಗೆ?
ನನಗೆ Sudeep sir sir.
Sudeep sir. Okay, ಖುಷಿ ಆಯ್ತಾ ಈ ಬಾರಿ ಮತ್ತೆ ಅವ್ರು ಬಿಗ್ ಬಾಸ್?
ಹಾ ಸರ್, ತುಂಬಾ ಖುಷಿ ಆಯ್ತು ಸರ್. ನಾನು ಸುದೀಪ್ ಸರ್ ನೋಡಕ್ಕೆ ಅರ್ಧ ಶೋ ನೋಡ್ತಾ ಇರ್ತೀನಿ ಸರ್.
ಹೌದಾ?
ಹೌದು ಸರ್.
ಅವ್ರನ್ನ ಬಿಗ್ ಬಾಸ್ ಮನೆಯೊಳಗೆ ಹೋದ್ರೆ ಅವ್ರನ್ನ ಇಷ್ಟಪಡ್ತಾರೆ, ಯಾಕಂದ್ರೆ ಅವರೇ ನಡ್ಸ್ಕೊಡೋದು ಬಿಗ್ ಬಾಸ್.
ಹೌದು ಸರ್, ಅವರೇ ಹೋದ್ರೆ ಅಂದ್ರೆ ಅವ್ರು ಹೋಗಂಗ್ ಶೋ ನಡ್ಸರ್ ಯಾರು ಸರ್? ಅವರೇ ಹೋಗಂಗಿದ್ರೆ.
ಓಕೆ ಮೇಡಮ್, ಮತ್ತೆ ಲೇಡೀಸ್ ಅಲ್ಲಿ ಯಾರು ನಿಮ್ಗೆ ಇಷ್ಟ, ಯಾರು ಹೋಗ್ಬೇಕು ಅಂತ ಹೇಳಿ?
ಸರ್, ಲೇಡೀಸ್ ಅಲ್ಲಿ ಯಾರಾದ್ರೂ ಹೋಗ್ಲಿ ಸರ್. ಅಂದ್ರೆ ಮಿಡ್ಲ್ ಕ್ಲಾಸ್ ಕಷ್ಟಪಟ್ಟು ಅಪ್ಪ ಅಮ್ಮ ಮಕ್ಕಳು ಸಾಕಿರ್ತಾರೆ, ಅಂತವ್ರು ಕಷ್ಟಪಟ್ಟು ಎಜುಕೇಶನ್ ಮಾಡ್ಬೇಕು ಅಂತವ್ರು, ಕೆಲವ್ರಿಗೆ ಎಜುಕೇಶನ್ ಮಾಡಕ್ಕೂ ದುಡ್ಡಿರಲ್ಲ, ಅಂತವ್ರು ಹೋದ್ರೆ ಒಳ್ಳೇದಲ್ಲ ಸರ್.
ಹಾ,
ಒಂದು ಎಜುಕೇಶನ್ ಹೆಲ್ಪ್ ಆಗುತ್ತೆ, ಫ್ಯೂಚರ್ ಲೈಫ್ ಕಟ್ಕೊಂತಾರಲ್ಲ ಸರ್.
ಓಕೆ ಮೇಡಮ್.
ಈಗ ಪ್ರತಾಪ್ ಸರ್ ಮಾಡ್ತಾ ಇದ್ರು, ಅಪ್ಪ ಅಮ್ಮ ಇವಾಗ ಎಷ್ಟು ಖುಷಿ ಪಡ್ತಾ ಇದ್ರು.
ಹ್ಮ್ ಹ್ಮ್.
ಆ ತರ ಅಂತವ್ರಿಗೆ ಗೊತ್ತಿರೋ ಅಂತವ್ರಿಗೆ ಅವಕಾಶ, ಏನೂ ಗೊತ್ತಿಲ್ದಿರೋರು ಕರ್ಕೊಬಂದು ಅವ್ರನ್ನ ಅಲ್ಲಿ ರಿಯಾಲಿಟಿ ಶೋ ಅಲ್ಲಿ ನೋಡಿ ಅವ್ರಿಗೊಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ ಇಂದ ಹೊರಗಡೆ ಬಂದ್ಮೇಲೆ ಅವ್ರಿಗೊಂದು ಆಪರ್ಚುನಿಟಿ ಸಿಗುತ್ತಲ್ಲ ಸರ್, ಅದಕ್ಕೋಸ್ಕರ.
ನಾವೀಗ ಸಾಕಷ್ಟು ಜನರನ್ನ ಮಾತಾಡ್ಸ್ತಾ ಬಂದ್ವಿ, ಇಲ್ಲಿ ಕೂಡ ನಿಮ್ಮ ಅಂಗಡಿ ಎದುರುಗಡೆ ಮಾತಾಡ್ಸಿದ್ವಿ ಒಬ್ರ.
ಹೌದು ಸರ್.
ಅವ್ರು ಹೇಳಿದ್ರು ನಮ್ಗೆ ಆ ಪವಿತ್ರ ಗೌಡ ಅವ್ರನ್ನ ನೋಡ್ಬೇಕು ಬಿಗ್ ಬಾಸ್.
ಹೌದು ಸರ್. ಸರ್, ಪವಿತ್ರ ಗೌಡ ಅವರು ಆಲ್ರೆಡಿ ದುಡ್ಡು ಮಾಡಿದ್ದಾರೆ, ಅವರು ಪೋರ್ಷನ್ ಅಲ್ಲಿ ಎಲ್ಲ ಅವ್ರದ್ದೆಲ್ಲ ಲೈಫ್ ಸೆಟ್ಲ್ ಆಗೋ ಮೂಮೆಂಟ್ ಅಲ್ಲಿ ಇದೆ ಸರ್. ಅಂತವ್ರಿಗೆ ಅವಕಾಶ ಕೊಡೋ ಬದಲು ಅವ್ರನ್ನ ಪವಿತ್ರ ಗೌಡ ಅವ್ರನ್ನ ಇದು ಮಾಡೋದಕ್ಕೆ ಒಂದು ಇದರಿಂದ ಅವರು ಫೇಮಸ್ ಆದ್ರೆ ಹೊರತು ಅವ್ರದ್ದೇ ಅಂತ ಅವ್ರ ಲೈಫ್ ಇದೆ ಸರ್.
ಹಾ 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 ಹಾ.
ಅವ್ರಿಗೇನು ಅಂತ ಫೈನಾನ್ಷಿಯಲ್ ಏನು ಪ್ರಾಬ್ಲಮ್ ಇಲ್ಲ
ಇಲ್ಲ, ಜನರು ಒಂದಿಷ್ಟು ಅಭಿಮಾನಿಗಳೆಲ್ಲ ಹೇಳ್ತಾ ಇದ್ರು, ಅದಕ್ಕೋಸ್ಕರ.
ಸರ್. ನಮಗೇನು ಪವಿತ್ರ ಅವರಿಗೆ ಕೊಡೋ ಅವಕಾಶ ಕೊಡೋ ಬದಲು ಬೇರೆ ಇನ್ನೊಬ್ರಿಗೆ ಯಾರಿಗೋ ದುಡ್ಡಿನ ಆಪರ್ಚುನಿಟಿ, ದುಡ್ಡಿನ ಅವಶ್ಯಕತೆ ಇರೋ ಅಂತವ್ರಿಗೆ ಆಪರ್ಚುನಿಟಿ ಕೊಟ್ರೆ ಅವ್ರ ಲೈಫ್ ಸೆಟ್ಲ್ ಆಗುತ್ತೆ ಅಂತ ನನ್ನ ಆಸೆ sir.
ಹಾ ಹಾ. Okay madam, thank you madam.
Thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.